ಸರ್, ನಾಳೆ ಅಮಿತ್ ಶಾ ಅವ್ರು ಬರ್ತಿದ್ದಾರೆ, ನಿಮ್ ಜೊತೆನೂ ಮೀಟಿಂಗ್ ಇದೆ. ಸೊ ಯಾವೆಲ್ಲ ಅಂಶಗಳು ಚರ್ಚೆ ಆಗ್ತವೆ, ಏನೇನು ಚರ್ಚೆ ಆಗ್ತವೆ?
ನಾಳಿನ ಅಮಿತ್ ಶಾ ಅವರ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನಿದೆ, ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಈಗಿನ ಚುನಾವಣಾ ಪ್ರಕ್ರಿಯೆಗಳೇನು ಪ್ರಾರಂಭ ಆಗಿದೆ, ಈಗ ನಮಗೆ ಇರತಕ್ಕಂಥ ಮಾಹಿತಿಗಳನ್ನು ನಾವು ಅಮಿತ್ ಶಾ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಫೀಡ್ಬ್ಯಾಕ್ ಕೊಡ್ತೀವಿ. ಇವತ್ತು ಒಟ್ಟಾರೆ ನಾವು 28 ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಕೆಲವು ಸಣ್ಣ ಪುಟ್ಟ ಘಟನೆಗಳು ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಕಡೆ ತುಂಬ ಚೆನ್ನಾಗಿ ನಡೀತಾ ಇದೆ, ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಿಲ್ಲ. ಆದರೆ ಸಣ್ಣ ಪುಟ್ಟ ಲೋಕಲ್ ಸಮಸ್ಯೆಗಳಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ಈ ಒಂದು ಹೊಂದಾಣಿಕೆಗೆ ಧಕ್ಕೆ ಆಗಬಾರದು ಮತ್ತು ನಮ್ಮ ಗುರಿ ಮುಟ್ತಕ್ಕಂಥದ್ರಲ್ಲಿ ಎಲ್ಲೂ ಸಹ ಸಣ್ಣ ಲೋಪಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ನಮ್ಮ ಮೂಲ ಉದ್ದೇಶ ಇದೆ. ಅದರಿಂದ ಎಲ್ಲ ವಿಷಯಗಳನ್ನು ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ನಂತರ ಸಂಜೆ ಚನ್ನಪಟ್ಟಣದಲ್ಲಿ ಒಂದು ರೋಡ್ ಶೋ ಏನಿದೆ, ಹೊಸ ಚನ್ನಪಟ್ಟಣದಲ್ಲಿ ನಮ್ಮ ಜನತೆ ಎಲ್ಲ ರೀತಿಯ ಒಂದು ವಿಶ್ವಾಸ ಏನು ಇಟ್ಕೊಂಡಿದ್ದೇವೆ. ಬಹುಶಃ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯಕ್ಕೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದಲೇ ನಾಳಿನ ಅಮಿತ್ ಶಾ ಅವರು ರೋಡ್ ಶೋನಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಅಲ್ಲಿಂದ ಒಂದು ಸ್ಪಷ್ಟವಾದ ಸಂದೇಶ ಕಳಿಸ್ತಕ್ಕಂಥ ಪ್ರಯತ್ನ ಪಡ್ತೀವಿ.
ಸರ್, ನಾಳೆ ನೀವು ಅದಾಗಿದ್ದ ಭಾವನಾತ್ಮಕ ವಿಚಾರ ಸರ್. ಕರೋನಾ ಟೈಮಲ್ಲಿ ಪಲ್ಲಕ್ಕಿ ಒತ್ತಿದ DK Suresh
ಈಗ ನಾವೇನ್ ಮಾಡಿ ಕೇಳಿದೆ ನಾನು ಅದನ್ನು, ಪಲ್ಲಕ್ಕಿ ಟೈಮ್ ಎಲ್ಲೋಗಿದ್ದು ಇದು ಸಾರಿ ಪಲ್ಲಕ್ಕಿ ಅಂತೀನಿ, ಇದು ಕೋವಿಡ್ ಪೀರಿಯಡ್ನಲ್ಲಿ ಎಲ್ಲೋಗಿದ್ರು kumaraswamy ಅಂತ ಕೇಳ್ತಾರೆ.
ಮನೆ ಮನೆಗೆ ಔಷಧಿಗಳು
ಅನಿತಾ kumaraswamy ಅವರು ರಾಮನಗರದ ಶಾಸಕರಿದ್ದರು, ನಾನು ಚನ್ನಪಟ್ಟಣದ ಶಾಸಕ ಇದ್ದೆ. ರಾಮನಗರ ಚನ್ನಪಟ್ಟಣಕ್ಕೆ ನಾನು ಏನು ಸೇವೆ ಸಲ್ಲಿಸಬೇಕು, ಪ್ರಚಾರ ಏನು ಮಾಡ್ಕೊಳ್ಳಿಲ್ಲ. ಪ್ರತಿ ಕುಟುಂಬಕ್ಕೆ ದಿನಸಿ ಕೊಡ್ತಕ್ಕಂಥದ್ದು ಎಲ್ಲ ನಾವು ಮಾಡಿದ್ವಿ, ಕಿಟ್ಗಳು ಕೊಟ್ಟಿದ್ದೇವೆ, ಫುಡ್ ಕಿಟ್ಟನ್ನು. ನಾವು ಡಂಗುರ ಹೊಡ್ಕೊಂಡ್ವಾ? ಪಾಪ ಅವ್ರು ಒಂದು ಮಾತು ಹೇಳಿದ್ದಾರೆ, ನಂಗೆ ನಿಜಕ್ಕೂ ಅಯ್ಯೋ ಅನ್ನಿಸ್ತು. ಪಾಪ ಇವರು ಹೆಣ ಹೊರಕ್ಕೂ ಹೋಗಿದ್ರಂತೆ. ನಾವು ಹೆಣ ಹೊರ್ತಕ್ಕಂಥ ಪರಿಸ್ಥಿತಿಗೆ ಜನಗಳನ್ನ ಹೆಣವಾಗ್ಲಿಕ್ಕೆ ಬಿಡದೇ ಇರ್ತಕ್ಕಂಥದ್ದಕ್ಕೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಏನಿತ್ತು, ಅವ್ರ ಜೀವ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ನಾವು. ಜನಗಳನ್ನ ಹೆಣವಾಗಿ ಕಳಿಸ್ತಕ್ಕಂಥ ಕೆಲಸ ನಾವು ಮಾಡಲಿಲ್ಲ. ನಮ್ಮ ಕೈಲಾದ ಮಟ್ಟಿಗೆ ಹಲವಾರು ಆಸ್ಪತ್ರೆಗಳಿಗೆ ಫೋನ್ ಮುಖಾಂತರ ಅವರ ಜೀವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅವರು ಪಾಪ ಜನಗಳು ಸಾಯಿಸಿ ಹೊರ ಕೆಲಸ ಮಾಡವ್ರೆ ಅಷ್ಟೇ ಅಲ್ವಾ ಅವ್ರು ಹೇಳ್ತಾ ಇರೋದು. ಅವ್ರ ಅರ್ಥ ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ ಅಲ್ಲ.
ನಿನ್ನೆ ಚಿಕ್ಕಬಳ್ಳಾಪುರ ಜೆಡಿಎಸ್ ಮುಖಂಡರೆಲ್ಲ ಕಾಂಗ್ರೆಸ್ ಸರ್ಕಾರ.
ಬಚ್ಚೇಗೌಡರು ನಮ್ಮ ಹಳೆ ಸ್ನೇಹಿತರೇನೆ. ಕೆಲವು ಸ್ಥಳೀಯವಾದಂಥ ಕೆಲವು ಸನ್ನಿವೇಶಗಳು ನಾನು ಕರೆಸು ಮಾತನಾಡಿದ್ದೆ.
ನಾನು ದುಡುಕಿ ನಿರ್ಧಾರ ಮಾಡಬೇಡಿ ಅಂತಲೂ ಹೇಳಿದ್ದೆ, ಹೋಗಿದ್ದಾರೆ. ಆದರೆ ಪ್ರಮುಖವಾಗಿ 100ಕ್ಕೆ 70-80 ಭಾಗ ಪಕ್ಷದ ಮುಖಂಡರುಗಳಾಗಲಿ ಕಾರ್ಯಕರ್ತರಾಗಲಿ ಪಕ್ಷ ಬಿಟ್ಟು ಹೋಗಿಲ್ಲ. ಅವರು ಒಂದು 8-10 ಜನ ಅವರ ಅಭಿಮಾನಿಗಳು ಅವ್ರು ಹೋಗಿರ್ಬೋದು. ಅದಕ್ಕೆ ಯಾವ ರೀತಿ ಮತ್ತೆ ಪ್ಯಾರಲಲ್ಲಿ ನಾವಲ್ಲಿ ಸಂಘಟನೆಗೆ ತೊಡಗಬೇಕಂತ ಮಾಡ್ತೀವಿ.
ಸರ್, ಕೊನೆ ಪ್ರಶ್ನೆ, ಈಗ ದೇವೇಗೌಡರು, ಮೋದಿ ಅವರು, ನೀವು, ಅಮಿತ್ ಶಾ ಅವರು, ಯೋಗಿ, ಈ ತರದ ಏನಾದ್ರು ಪ್ಲಾನ್ ಆಗ್ತಿದೆಯಾ ಸರ್? ಅಂದ್ರೆ ಯಾಕಂದ್ರೆ ದೊಡ್ಡ ಮಟ್ಟದ ಸಂದೇಶ
ಇಲ್ಲ, ಆ ರೀತಿ ಇನ್ನೂ ಸದ್ಯಕ್ಕೇನು ಪ್ಲಾನ್ ಆಗಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿ ಅವ್ರಿಗೆ ಇಡೀ ದೇಶದಾದ್ಯಂತ ಪ್ರವಾಸ ಮಾಡಬೇಕಾದಂಥ ಅನಿವಾರ್ಯತೆ ಇದೆ, ಅವರೇ ಎಲ್ಲ ಕಡೆ ಹೋಗಬೇಕಾಗಿದೆ. ಅದರಿಂದ ಒಂದೋ ಎರಡೋ ಕಾರ್ಯಕ್ರಮದಲ್ಲಿ ಕರ್ನಾಟಕಕ್ಕೆ ಬಂದಾಗ ಭಾಗವಹಿಸ್ತಕ್ಕಂಥದ್ದು ಎಲ್ಲಿ ಅನಿವಾರ್ಯತೆ ಇರ್ತದೆ, ಅವಶ್ಯಕತೆ ಇದೆ, ಅಲ್ಲಿ ಭಾಗವಹಿಸ್ತಾರೆ.
ದೇವೇಗೌಡರು ಮೋದಿ ಅವರು ಒಂದೇ ವೇದಿಕೆಯಲ್ಲಿ ಅನ್ಬೇಕಂದ್ರೆ ತುಂಬಾ ಜನಕ್ಕೆ
ಎಲ್ಲ ಸೇರ್ ಅದೇ ಆ ಅಪೇಕ್ಷೆ ಏನಿದೆ, ಯಾವ್ದಾದ್ರು ಒಂದು ವೇದಿಕೆಯಲ್ಲಿ ಬಹುಶಃ ಅವರಿಬ್ಬರು ಜೊತೆಗೂಡಿ ಪ್ರಚಾರ ಮಾಡ್ತಾರೆ.
ಸರ್, ಮಂಡ್ಯ ವಿಚಾರದಲ್ಲಿ ಸಭೆ ಅಶ್ವತ್ಥ.
ಇಲ್ಲ, ಎಲ್ಲ ಬಿಜೆಪಿ ನಾಯಕರುಗಳನ್ನು ಕರೆಸಿ ಅವ್ರನ್ನ ವಿಶ್ವಾಸ ತಗೋಬೇಕಲ್ಲ. ಬಿಜೆಪಿ ಅಭ್ಯರ್ಥಿಗಳಾಗೇನು ಚುನಾವಣೆ ನಡೆಸಿದ್ದಾರೆ, ಅವ್ರನ್ನು ಕರೆಸಿ ಅವ್ರನ್ನ ವಿಶ್ವಾಸ ತಗೊಳ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾರೆ.
ಸರ್, ನೀವು ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರಚಾರಕ್ಕೆ ಹೋಗ್ತೀರಿ ಯಾವಾಗ?
ಸುಮಲತಾ
ಇಲ್ಲ, ನಾನು ಹೆಚ್ಚಿನ ಸಮಯ ಬೆಂಗಳೂರು ಗ್ರಾಮಾಂತರದಲ್ಲೇ ಇರ್ತೀನಿ. ಎಲ್ಲ ಭಾಗಕ್ಕೂ ಇವತ್ತು ಕನಕಪುರ ಇರ್ಬೋದು ಮತ್ತು ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಕುಣಿಗಲ್ ಇರ್ಬೋದು, ಈ ಭಾಗಗಳಿಗೆ ನಾನು ಪ್ರವಾಸ ಸಂಪೂರ್ಣವಾಗಿ ನಾನು ಹೋಗ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ತುಮಕೂರು, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ, ಹೀಗೆ ಎಲ್ಲ ಪ್ರದೇಶಗಳಿಗೆ ಮೊದಲನೇ 14 ಲೋಕಸಭಾ ಕ್ಷೇತ್ರಗಳೇನಿದೆ, ಕರಾವಳಿ ಪ್ರದೇಶ ಬಿಟ್ಟು ಇನ್ನುಳಿದಂತೆ ಈ ಭಾಗದಲ್ಲಿ ಎಲ್ಲ ಕಡೆ ನಾನು ಪ್ರವಾಸ.
ಸುಮಲತಾ ವಿಶ್ವಾಸ ಇದೆಯಾ ಸರ್? ಯಾಕಂದ್ರೆ 3ನೇ ತಾರೀಕು ಸಭೆ ಇದೆ, ನಿನ್ನೆ ಸುದೀರ್ಘವಾಗಿ ಮಾತಾಡಿದ್ದೀರಾ. ಸೊ ವಿಶ್ವಾಸ ಇದೆಯಾ ಸರ್ ನಿಮ್ಗೆ ಅವರು ಬೆಂಬಲ ಕೊಡ್ಬೋದು ಅಂತ?
ಹಲವಾರು ಈಗ ಅವರು ಒಂದು ಪದ ಬಳಸಿದ್ದಾರೆ, ತಮಗೆ ಬಹುಶಃ ಅರ್ಥ ಆಗಿರ್ಬೋದು ಅಂತ ನಾನು ಅನ್ಕೊಂಡೆ. ಆರೋಗ್ಯಕರವಾದಂಥ ಚರ್ಚೆ ಅಂತಕ್ಕಂಥದ್ದನ್ನ ಏನು ಹೇಳಿದ್ದಾರೆ, ಬಹುಶಃ ಅದ ಸೂಕ್ಷ್ಮವಾಗಿ ಅವರು ಆ ಒಂದು ಫಲಪ್ರದ ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದು ಆ ಪದದಲ್ಲಿ ಇದೆ ಅಂತಕ್ಕಂಥದ್ದು ಅಡಕ ಅದಕ್ಕೋಸ್ಕರಲೇ ಅವರೀಗ ಮಾತಾಡ್ತಾ ಇರತಕ್ಕಂಥದ್ದು, ಭಯ ಬಿದ್ದೇ ಮಾತನಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಅವರು ಅದಕ್ಕೆ ಭಯ ಬಂದಿದ್ಯಾ ಅಂತ? Yes sir, thanks.
Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.